pahalgam ದಾಳಿ ವಿಚಾರವಾಗಿ ಸರ್ವಪಕ್ಷ ಸಭೆಗೆ ಪ್ರಧಾನಿ ಮೋದಿ ಗೈರಾಗಿದ್ದಕ್ಕೆ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಕಿಡಿಕಾರಿದ್ರು. ಸರ್ವಪಕ್ಷ ಸಭೆಗೆ ನಾವೆಲ್ಲರೂ ಹೋಗಿದ್ವಿ, ಆದರೆ ಪ್ರಧಾನಮಂತ್ರಿಗಳೇ ಬಂದಿರಲಿಲ್ಲ. ಚುನಾವಣಾ ಭಾಷಣ ಮಾಡೋಕೆ ಬಿಹಾರಕ್ಕೆ ಹೋಗಿದ್ದೀರಿ, ಪ್ರಧಾನಮಂತ್ರಿಗಳ ಆ ಆಟಿಟ್ಯೂಡ್ ಸರಿ ಇರೋದಿಲ್ಲ, ಅವರು ಸೀರಿಯಸ್ ಇಲ್ಲ ಅಂತ ಅರ್ಥ ಅಂತ ಗುಡುಗಿದ್ರು.
ಸಿಎಂ ಸಿದ್ದರಾಮಯ್ಯರ ಮಾನಸಿಕ ಸ್ಥಿತಿ ಸಂಪೂರ್ಣವಾಗಿ ಮುಸ್ಲಿಂ ಓಟಿನ ಬಗ್ಗೆ ಚಿಂತನೆಯನ್ನ ಮಾಡೋದು ಅಂತ ವಿಪಕ್ಷ ನಾಯಕ ಆರ್ ಅಶೋಕ್ ಹೇಳಿದ್ದಾರೆ. ಸತ್ತವರು ಸತ್ರು ಅಂದ್ರೆ ಹೇಗೆ? ಉಗ್ರರ ದಾಳಿಯನ್ನ ಅಮೆರಿಕ ಸೇರಿದಂತೆ ಅನೇಕ ದೇಶಗಳು ಖಂಡಿಸಿವೆ. ಹಿಂದೂನ ಮುಸ್ಲಿಂನ ಅಂತ ಕೇಳಿ ಹತ್ಯೆ ಮಾಡಿದ್ದಾರೆ. ಸಿದ್ದರಾಮಯ್ಯ ಅವರ ಮನಸ್ಥಿತಿ ಕೆಟ್ಟಿದೆ, ಓಟು ಕೊಟ್ರೆ ಸಾಕು ಅನ್ನುವಂತಹ ಮನಸ್ಥಿತಿಗೆ ಬಂದಿದ್ದಾರೆ ಅಂತ ವಾಗ್ದಾಳಿ ನಡೆಸಿದ್ರು. ಮೋದಿ ರಾಜೀನಾಮೆ ಕೊಡಬೇಕು ಎಂಬ ಸಚಿವ ಸಂತೋಷ್ ಲಾಡ್ ಹೇಳಿಕೆಗೆ ಆರ್ ಅಶೋಕ್ ಕಿಡಿಕಾರಿದ್ದಾರೆ. ಸಂತೋಷ್ ಲಾಡ್ ಅವರಿಗೆ ಇನ್ನೂ ಮೆಚುರಿಟಿ ಬರಬೇಕು. ಅಲ್ಲಿ ಇಂಟೆಲಿಜೆನ್ಸ್ ನೋಡೋದು ಸೈನ್ಯ, ಸೈನ್ಯದ ಬಗ್ಗೆ ಮಾತನಾಡ್ತಾರೆ. ಗಡಿಯಲ್ಲಿ ಸೈನಿಕರು ಭದ್ರತೆಯನ್ನ ನೀಡ್ತಿರೋದ್ರಿಂದ ಇವರು ಇಲ್ಲಿ ಮಜಾ ಮಾಡ್ಕೊಂಡು ಓಡಾಡ್ತಾ ಇದ್ದಾರೆ ಅಂತ ಕಿಡಿಕಾರಿದ್ರು.
ಪಹಲ್ಗಾಮ್ನಲ್ಲಿನ ಉಗ್ರರ ದಾಳಿ ಖಂಡಿಸಿ ರಾಜ್ಯದ ಹಲವು ಕಡೆ ಪ್ರತಿಭಟನೆ ನಡೆಸಲಾಯಿತು. ಬೆಳಗಾವಿಯ ಹುಕ್ಕೇರಿ ಪಟ್ಟಣದಲ್ಲಿ ಹಿಂದೂ ಸಂಘಟನೆಗಳಿಂದ ಬೃಹತ್ ಪ್ರತಿಭಟನೆ ನಡೆಯಿತು. ಪಾಕಿಸ್ತಾನ ಬಾವುಟಕ್ಕೆ ಬೆಂಕಿ ಹಚ್ಚಿ ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು. ಪ್ರತಿಭಟನೆಯಲ್ಲಿ ನೂರಾರು ಹಿಂದೂ ಕಾರ್ಯಕರ್ತರು ಭಾಗಿಯಾಗಿದ್ರು. ಮೈಸೂರಿನಲ್ಲೂ ಉಗ್ರರ ದಾಳಿಗೆ ಖಂಡನೆ ವ್ಯಕ್ತವಾಯಿತು. ಎಚ್ಡಿ ಕೋಟೆ ಪಟ್ಟಣ ಸಂಪೂರ್ಣ ಬಂದ್ ಮಾಡಿ ಹಿಂದೂ ಸಂಘಟನೆ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದ್ರು. ಉಗ್ರರನ್ನ ಸದೆಬಡಿಯುವಂತೆ ಆಕ್ರೋಶವನ್ನು ಹೊರಹಾಕಿದ್ರು. ಪ್ರತಿಭಟನೆಯಲ್ಲಿ ಬಿಜೆಪಿ ಮುಖಂಡರು ಕೂಡ ಭಾಗಿಯಾಗಿದ್ರು. ಮಂಡ್ಯದ ಶ್ರೀರಂಗಪಟ್ಟಣದಲ್ಲೂ ಕರವೇ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದ್ರು. ಮಂಡ್ಯ ರಕ್ಷಣಾ ವೇದಿಕೆ ಸಂಸ್ಥಾಪಕ ಅಧ್ಯಕ್ಷ ಶಂಕರ್ ಬಾಬು ನೇತೃತ್ವದಲ್ಲಿ ಉಗ್ರರ ಪ್ರತಿಕೃತಿಗೆ ಕೊಳೆತ ಟೊಮೆಟೊ ಎಸೆದು ಬೆಂಕಿ ಹಚ್ಚಿ ಆಕ್ರೋಶ ವ್ಯಕ್ತಪಡಿಸಲಾಯಿತು. ಶ್ರೀರಂಗಪಟ್ಟಣದ ಕುವೆಂಪು ವೃತ್ತದಲ್ಲಿ ದಾಳಿಯಲ್ಲಿ ಮೃತಪಟ್ಟವರಿಗೆ ಶ್ರದ್ಧಾಂಜಲಿ ಸಲ್ಲಿಕೆ ಮಾಡಿದರು.
ಜಾತಿ ಗಣತಿ ವಿಚಾರವಾಗಿ ನಿನ್ನೆ ದಾವಣಗೆರೆಯಲ್ಲಿ ವೀರಶೈವ ಲಿಂಗಾಯತ ಮುಖಂಡರು ಸಭೆ ಮಾಡಿದ್ರು. ಈ ಬಗ್ಗೆ ಇವತ್ತು ಮಾತನಾಡಿರುವ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ರಾಜ್ಯಾಧ್ಯಕ್ಷ ಶಂಕರ ಬಿದರಿ, ಈ ಜಾತಿ ಗಣತಿ ವರದಿ ತನ್ನ ಅಸ್ತಿತ್ವವನ್ನ ಕಳೆದುಕೊಂಡಿದೆ ಅಂತ ಹೇಳಿದ್ರು. ಪ್ರತಿ ಹತ್ತು ವರ್ಷಕ್ಕೊಮ್ಮೆ ಶೈಕ್ಷಣಿಕ ಗಣತಿಯನ್ನ ಮಾಡಬೇಕಿದೆ. ಕಾನೂನು ಪ್ರಕಾರ ಹೊಸ ಗಣತಿಯನ್ನ ಮಾಡಬೇಕು. ಜಾತಿ ಜನಗಣತಿ ಸಾಕಷ್ಟು ತಪ್ಪುಗಳಿವೆ, ಸರ್ಕಾರ ಕಣ್ತೆರೆದು ನೋಡಿ ಸರಿಪಡಿಸಲಿ ಅಂತ ಆಗ್ರಹಿಸಿದ್ರು.
ಕೊಪ್ಪಳ ಜಿಲ್ಲೆಯಲ್ಲಿ ಬಾಲ್ಯ ವಿವಾಹಕ್ಕೆ ಕಡಿವಾಣ ಇಲ್ಲದಂತಾಗಿದೆ. ಜಿಲ್ಲೆಯಲ್ಲಿ ಇತ್ತೀಚೆಗೆ ಬಾಲ್ಯ ವಿವಾಹಗಳು ಅವ್ಯಾಹತವಾಗಿ ನಡೀತಾನೆ ಇದೆ. ಏಪ್ರಿಲ್ ಇಪ್ಪತ್ತೊಂದರಂದು ಕೊಪ್ಪಳ ಜಿಲ್ಲೆಯ ಕನಕಗಿರಿ ತಾಲೂಕಿನ ಸಿರವಾರ ಗ್ರಾಮದಲ್ಲಿ ಬಾಲ್ಯ ವಿವಾಹ ನಡೆದಿದೆ. ಬೋರ್ವೆಲ್ ಕೇಬಲ್ ಕದಿಯುತ್ತಿದ್ದ ಯುವಕನಿಗೆ ಹಾವೇರಿ ಜಿಲ್ಲೆ ಶಿಗ್ಗಾಂವ್ ತಾಲೂಕಿನ ಹುಲಿಕಟ್ಟಿ ಗ್ರಾಮದಲ್ಲಿ ಹಿಗ್ಗಾಮುಗ್ಗ ಥಳಿಸಲಾಗಿದೆ. ರೈತರ ಜಮೀನಿನಲ್ಲಿರೋ ಬೋರ್ವೆಲ್ ಕೇಬಲ್ ಕಳ್ಳತನ ಮಾಡುವಾಗಲೇ ಯುವಕನನ್ನ ರೆಡ್ ಹ್ಯಾಂಡ್ ಆಗಿ ಬಂಧಿಸಿ ಥಳಿಸಿ ಪೊಲೀಸರಿಗೆ ಒಪ್ಪಿಸಿದ್ದಾರೆ. ಗೋಲ್ಡ್ ಸ್ಮಗ್ಲಿಂಗ್ ಕೇಸ್ನಲ್ಲಿ ಜೈಲು ಸೇರಿದ ನಟಿ ರನ್ಯಾ ರಾವ್ಗೆ ಬಿಗ್ ಶಾಕ್ ಎದುರಾಗಿದೆ. ಆರೋಪಿ ರನ್ಯಾ ಸಲ್ಲಿಸಿದ್ದ ಜಾಮೀನು ಅರ್ಜಿಯನ್ನು ಹೈಕೋರ್ಟ್ ವಜಾಗೊಳಿಸಿದೆ. ಪ್ರಕರಣದಲ್ಲಿ ಎ ಟು ತರುಣ್ ರಾಜ್ ಜಾಮೀನು ಅರ್ಜಿಯೂ ಕೂಡ ವಜಾಗೊಳಿಸಿರುವಂಥದ್ದು. ಇನ್ನು ನ್ಯಾಯಮೂರ್ತಿ ವಿಶ್ವಜಿತ್ ಶೆಟ್ಟಿ ಪೀಠ ಆದೇಶವನ್ನು ಹೊರಡಿಸಿದೆ. ಇತ್ತೀಚೆಗಷ್ಟೇ ರನ್ಯಾ ಮೇಲೆ ಡಿಆರ್ಐ ಕಾಫಿ ಪೋಸಾ ಕಾಯ್ದೆ ಜಾರಿ ಮಾಡಿತ್ತು.
ರಾಜ್ಯದ ಸುದ್ದಿಗಳನ್ನ ನೋಡೋಣ. ರಾಜ್ಯದಲ್ಲಿ ಬೈಕ್ ಟ್ಯಾಕ್ಸಿ ರದ್ದಾಗುತ್ತಾ ಅನ್ನೋ ಪ್ರಶ್ನೆ ಮೂಡಿದೆ. ಬೈಕ್ ಟ್ಯಾಕ್ಸಿಗೆ ಮಾರ್ಗಸೂಚಿ ರೂಪಿಸುವಂತೆ ಆರು ವಾರಗಳ ಗಡುವನ್ನ ಸರ್ಕಾರಕ್ಕೆ ಹೈಕೋರ್ಟ್ ನೀಡಿತ್ತು. ಸದ್ಯ ಈ ಬಗ್ಗೆ ಪ್ರತಿಕ್ರಿಯೆ ನೀಡಿರುವ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ, ಹೈಕೋರ್ಟ್ ಆದೇಶವನ್ನು ಉಲ್ಲೇಖಿಸಿ ಕಾರ್ಯಗತಗೊಳಿಸಲಾಗಲು ಗೊಳಿಸಲಾಗುವುದು ಅಂತ ಸಾರಿಗೆ ಆಯುಕ್ತರಿಗೆ ಸೂಚನೆಯನ್ನು ನೀಡಿದ್ದೇನೆ ಅಂತ ಹೇಳಿದ್ದಾರೆ.
ಗದಗ ತಾಲೂಕಿನ ನಾರಾಯಣಪುರ ಬಳಿ ಘಟನೆ ನಡೆದಿದೆ. ಚಲಿಸುತ್ತಿದ್ದ ಕಾರ್ನಲ್ಲಿ ಏಕಾಏಕಿ ಬೆಂಕಿ ಕಾಣಿಸಿಕೊಂಡು ಧಗಧಗನೆ ಹೊತ್ತಿ ಉರಿದಿದೆ. ಕಾರ್ನಲ್ಲಿದ್ದ ಡಿಆರ್ ಪೊಲೀಸ್ ಸಿಬ್ಬಂದಿ ಈರಣ್ಣ ಕುಟುಂಬ ಪ್ರಾಣಾಪಾಯದಿಂದ ಜಸ್ಟ್ ಮಿಸ್ ಆಗಿದೆ. ಕಾರ್ನಲ್ಲಿ ಪತಿ ಪತ್ನಿ ಇಬ್ಬರು ಮಕ್ಕಳಿದ್ರು. ಸ್ಥಳಕ್ಕೆ ದೌಡಾಯಿಸಿರುವಂತಹ ಅಗ್ನಿಶಾಮಕ ಸಿಬ್ಬಂದಿ ಕಾರಿನ ಬೆಂಕಿಯನ್ನು ನಂದಿಸಿದ್ರು.
ಹತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಬೆಳೆದಿದ್ದ ಹಾಗಲಕಾಯಿ ಬೆಳೆಯನ್ನ ತಡರಾತ್ರಿ ದುಷ್ಕರ್ಮಿಗಳು ನಾಶ ಮಾಡಿದ್ದಾರೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆಯ ಗೊಟ್ಟಿಪುರದಲ್ಲಿ ಈ ಘಟನೆ ನಡೆದಿದೆ. ಬೆಳೆ ನಾಶದಿಂದ ರೈತ ಮುರುಳಿ ಕಣ್ಣೀರಿಟ್ಟಿದ್ದಾರೆ. ಮೂರು ಎಕರೆ ಜಮೀನಿನಲ್ಲಿ ಹೊಸದಾಗಿ ಕಲ್ಲು ಚಪ್ಪರ ಬೆಳೆಯನ್ನ ಬೆಳೆಯಲಾಗಿತ್ತು. ಬೆಳೆ ನಾಶ ಮಾಡಿದ ಕಿಡಿಗೇಡಿಗಳಿಗೆ ತಕ್ಕ ಶಿಕ್ಷೆ ನೀಡುವಂತೆ ಒತ್ತಾಯಿಸಿದ್ದಾರೆ. ಈ ಸಂಬಂಧ ಹೊಸಕೋಟೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಗದಗ ಜಿಲ್ಲೆಯ ಹಲವೆಡೆ ಗುಡುಗು ಸಹಿತ ಭಾರೀ ಮಳೆಯಾಗಿದೆ. ಗದಗ ಬೆಟಗೇರಿಯ ಅವಳಿ ನಗರದಲ್ಲಿ ಅರ್ಧ ಗಂಟೆಗೂ ಹೆಚ್ಚು ಕಾಲ ಸುರಿದ ಮಳೆಗೆ ಜನಜೀವನ ಅಸ್ತವ್ಯಸ್ತವಾಗಿದೆ. ಇನ್ನು ಹಾವೇರಿ ನಗರದಾದ್ಯಂತ ಧಾರಾಕಾರವಾಗಿ ಮಳೆ ಸುರಿದಿದೆ. ಸಂಜೆ ಹೊತ್ತಿನಲ್ಲಿ ಸುರಿದ ಭಾರೀ ಮಳೆಯಿಂದಾಗಿ ಅವಾಂತರವೇ ಸೃಷ್ಟಿಯಾಯಿತು. ವಿದ್ಯುತ್ ಕಂಬ ಸೇರಿದಂತೆ ಹಲವೆಡೆ ಮರಗಳು ಧರಾಶಾಹಿಯಾಗಿವೆ.
ಭಾರತದ ಹೆಸರಾಂತ ತನಿಷ್ಕ್ ತನ್ನ ಹೊಸ ಕಲೆಕ್ಷನ್ ಡೈಮಂಡ್ ಗೋಲ್ಡ್ನ ಅತ್ಯುತ್ತಮ ಡಿಸೈನ್ ಹಾಗೂ ಮಾಡರ್ನ್ ಕಲೆಕ್ಷನ್ನೊಂದಿಗೆ ಮಾರುಕಟ್ಟೆಗೆ ಎಂಟ್ರಿ ಕೊಟ್ಟಿದೆ. ಇನ್ನೇನು ಅಕ್ಷಯ ತೃತೀಯ ಬಂತು, ಜೊತೆಗೆ ದಕ್ಷಿಣ ಭಾರತದಲ್ಲಿ ಮದುವೆ ಸೀಸನ್ಗಳು ಆರಂಭವಾಗುತ್ತೆ. ಈ ಹಿನ್ನೆಲೆ ತನಿಷ್ಕ್ ತನ್ನ ದಕ್ಷಿಣ ಭಾರತದ ಔಟ್ಲೆಟ್ಗಳನ್ನ ದಕ್ಷಿಣ ಭಾರತದ ಸಂಪ್ರದಾಯ ಮೇಳೈಸುವಂತೆ ಕಲೆಕ್ಷನ್ಗಳನ್ನ ಪರಿಚಯಿಸಿದೆ. ಇನ್ನು ಕುಂದನ್ ಡೈಮಂಡ್ಸ್, ಮಾಂಗು ಕಲೆಕ್ಷನ್ ಮತ್ತು ಕಾಸಿನ ಮಾಲೆ, ದೇವಸ್ಥಾನದ ಆಕೃತಿ ಸೇರಿದಂತೆ ಹಲವು ವಿಶಿಷ್ಟ ಡಿಸೈನ್ಗಳನ್ನ ಪರಿಚಯಿಸಿದೆ. ಪ್ರತಿಯೊಂದು ಡಿಸೈನ್ ತಯಾರಿಸಲು ನೂರು ದಿನಗಳ ಸಮಯವನ್ನ ಮೀಸಲಿರಿಸಿ ಆಭರಣವನ್ನ ತಯಾರಿಸಲಾಗಿದೆ. ಇನ್ನು ಆಕರ್ಷಕ ಆಫರ್ಗಳನ್ನ ಕೂಡ ತನಿಷ್ಕ್ ನೀಡಿದೆ. ಗ್ರಾಹಕರು ಈ ಸೀಸನ್ನ ಅತ್ಯುತ್ತಮ ಡಿಸೈನ್ಗಳನ್ನ ತಮ್ಮದಾಗಿಸಿಕೊಳ್ಳಲು ಅನೇಕ ಕೊಡುಗೆ ಆಫರ್ಗಳನ್ನ ಪರಿಚಯಿಸಿದೆ. ಚಿನ್ನದ ದರ ಏರಿಕೆ ಆಗೋದ್ರಿಂದ ವಿಶೇಷವಾದ ಆಫರ್ಗಳನ್ನ ಕೂಡ ನೀಡಿದೆ.
ದಕ್ಷಿಣ ಭಾರತದ ತುಂಬ ಈ ಟ್ರೆಡಿಷ್ನಲ್ ಡಿಸೈನ್ಸ್ ಅಂತ ಏನು ಹೇಳ್ತಾರೆ, ಆ ಡಿಸೈನ್ಸ್ನ ನೀವು ನೋಡ್ಬೋದು. ಆ ಡಿಸೈನ್ಸ್ನ ನಿಮಗೆ ಆದಷ್ಟು ಈ ಫಿಲಿಗ್ರಿ ವರ್ಕ್ ಇರ್ತಕ್ಕಂಥದ್ದು, ನಕಾಶಿ ವರ್ಕ್ ಇರ್ತಕ್ಕಂಥದ್ದು, ಮತ್ತು ಸಾಧಾರಣ ಈ ವೆಡ್ಡಿಂಗ್ಗೆ ಯೂಸ್ ಮಾಡ್ತಕ್ಕಂಥ ಬಾಕಿ ಇರ್ತಕ್ಕಂಥ ಜ್ಯುವೆಲ್ರಿ ಆದಂಥ ಕಾಸುಮಾಲ, ಮ್ಯಾಂಗೋ ಮಾಲ, ಸೊ ಈ ಥರದ್ದು ಕಂಪ್ಲೀಟ್ ಶೈಲಿ ಇರ್ತಕ್ಕಂಥ ಡಿಸೈನ್ಸ್ನ ನೀವು ನೋಡ್ಬೋದು. ಸೊ ಓವರ್ ಆಲ್ ಕಲೆಕ್ಷನ್ ಹೆಂಗಿರುತ್ತೆ ಅಂದರೆ ನಮಗೆ ಸರ್ಟನ್ ಮ್ಯಾರೇಜ್ಗೆ ಆದಷ್ಟು ಈಗದ ಟ್ರೆಡಿಷ್ನಲ್ ಡಿಸೈನ್ಸ್ನ ನೀವು ಬೇರೆ ಕಡೆ ನೋಡ್ತಿರಲ್ಲ, ಸೊ ಆ ಎಲ್ಲ ಡಿಸೈನ್ಸ್ನ ನೀವು ಆದಷ್ಟು ಇಲ್ಲಿ ನೋಡ್ಬೋದು. ಸೊ ಬೆಸ್ಟ್ ಗೋಲ್ಡ್ ರೇಟ್ ಏನು ಆಫರ್ ಇದೆ, ಆ best gold rate offer at least ನಿಮಗೆ ಆಫರ್ ಮುಗಿಯೋದ್ರಿಂದ ನಿಮಗೆ ಬೈ ಮಾಡೋ ಡೇಟ್ ಗಂಟ ಬೆಸ್ಟ್ ಯಾವ ಲೋವರ್ ಗೋಲ್ಡ್ ರೇಟ್ ಇದೆ ಅದನ್ನ ನೀವು ಅಲೋ ಬೈ ಮಾಡಲಿಕ್ಕೆ ನಿಮಗೆ ಅಲೋ ಮಾಡುತ್ತೆ ಒಂದು. ಇನ್ನೊಂದು, ನಿಮ್ಮ ಹಳೆ ಗೋಲ್ಡ್ ಇದ್ದರೆ ಹಳೆ ಗೋಲ್ಡ್ನ ನೀವು ಹೊಸ ಗೋಲ್ಡಿಗೆ ಬಂದು ಇಲ್ಲಿ ಎಕ್ಸ್ಚೇಂಜ್ ಮಾಡ್ಕೋಬೋದು. Because ನಿಮ್ಮ ಹಳೆ ಗೋಲ್ಡ್ ಆಲ್ಮೋಸ್ಟ್ ನಿಮಗೆ ಅದು ಟ್ರೆಡಿಷ್ನಲ್ ಆಗಿರುತ್ತೆ. ಸೊ ಮಾಡರ್ನ್ ಡಿಸೈನ್ಗೆ ನಿಮಗೆ ತನಿಷ್ಕ್ ಡಿಸೈನ್, because Tanishq ಡಿಸೈನ್ಗೆ well known actually. So ಅದನ್ನ ಎಕ್ಸ್ಚೇಂಜ್ ಮಾಡಲಿಕ್ಕೆ ಒಂದು ಒಳ್ಳೆ ಆಪರ್ಚುನಿಟಿ ಅಂತ ಹೇಳೋದು ಇರುತ್ತೆ.